ಏನೋ ಇದೀಗ್ಲೇ ರೆಡಿ ಆಗುತ್ತಾ ಹೆಂಗೆ?
ಅಕ್ಕ, ಈ ಸದ್ಯಕ್ಕೆ ಆಗೋದಿಲ್ಲ, ಮೊದ್ಲು ಬಿಚ್ಚಬೇಕು.
ನೀನೇನು ಕಣ್ಕೊಂಡವ್ರಿಗೆಲ್ಲ ಬಿಚ್ಚಬೇಕು ಬಿಚ್ಚಬೇಕು ಅಂತ ಓಡಾಡ್ತಿರ್ತೀಯ?
ನಾನು ಹೇಳಿದ್ದು ಗಾಡಿಗೆ, ನಿನಗೆ ಹೇಳಿದ್ನ ಬಿಚ್ಚಬೇಕು ಅಂತ.
ಅಯ್ಯ ನಿನ್ ಮೊಕ್ಕ ಇರೋ ಪೊರ್ಕೆ ತಗೊಂಡಾಗ್ತೀನಿ ಏನ ಮಾಡ್ತಾ
ಅಯ್ಯೋ ಇವನ, ಏ ಹೋಗ್ಲಿ ಬಿಡೆ, ಅವನೇನು ಅಂತ ನೀನೇ ಹೋಗಿ ಅವನ್ ಜೊತೆ ಕಾಲ್ ಕರ್ಕೊಂಡು ಜಗಳಕ್ಕೆ ಹೋಗ್ತೀಯಾ? ಏ ಹಾಕಿ ಅದನ್ನ, ನಡಿ ಅವ್ರನ್ನ ಮಾತಾಡ್ಸೋಣ. ಏ ಮಧ್ಯಾಹ್ನ ಬರ್ತೀನೋ ಮಂಜ.
ಅಕ್ಕ ಒಂದ್ ನಿಮಿಷ, ಡಿಕ್ಕಿಲಿ ಏನಾದ್ರು ಇದ್ರೆ ತಗೊಂಬಿಡಿ.
ಏನೋ ಏನಿಲ್ಲ ಅಂತ ಕಾಣತ್ತೆ, ನೀನೇ ಒಂದ್ಸಲ ನೋಡ್ಬಿಡು. ಏ ಇರೇ ನೋಡ್ಲಿ ಅವ್ರು.
ಅಯ್ಯ
ಹಾ, ಯಾವ್ದಕ್ಕ ಇದು? ಎಣ್ಣೆ ಬಾಟ್ಲು. ಅಕ್ಕ, ನೀನ್ ಎಣ್ಣೆ ಬೇರೆ ಹಾಕ್ತೀಯಾ?
ಅಯ್ಯ ಇದು ಎಣ್ಣೆ ಬಾಟ್ಲೆ, ಆದ್ರೆ ಒಳಗಿರೋದು ಕೈ ಎಣ್ಣೆ. ಅಪ್ಪ ನಿನ್ ಕೆಲ್ಸ ನೋಡ್ಕೊ. ಹ ನಡಿಯೇ.
ಹ್ಮ್.
ಅಯ್ಯೋ ನಡಿಯ ನೀನು, ಆವು ಅನ್ಕೊಂಡ್ ನಡಿಯ.
ಈ ನಂಜಮ್ಮನ್ಗೆ ಹೆಂಗಾದ್ರೂ ಒಂದಲ್ಲ ಒಂದಿನ ಬಿಚ್ಚಿಸ್ಬೇಕು.
ನಿಂಗೇನೆ ಅವನ್ ಮುಂದೆ? ಅಯ್ಯೋ ನೀನೊಳ್ಳೆ.
ಅಲ್ಲ, ಆ ಬಾಟ್ಲ ನೀವ್ಯಾಕೆ ಡಿಕ್ಕಿಲಿಡಕ್ ಹೋದ್ರಿ ಅಂತ?
ಯಾಕೆ ನಿನಗ್ ಗೊತ್ತಿಲ್ವಾ ನಾನು ಕುಡಿಯೋದು?
ಏ ನಿಮ್ ಗೊತ್ತ? ಏ ಗೊತ್ತು ಕಣ್ ತಗೊಳ್ಳಿ, ಸುಮ್ನೆ ಅವನ್ ಮುಂದೆ ನಾಟಕ ಮಾಡ್ದೆ ಆಟಯ್ಯ.
ಆ
ಹೌದು, ಈಗ ಆ ಸಾಬ್ರಮ್ಮನ್ ಮುಂದೆನೆ ಈ ಬಾಟ್ಲು ತಗೊಂಡೋಯ್ತೀರಾ?
ಹೌದಲ್ವಾ, ಈಗೇನೇ ಮಾಡೋದು?
ಬಾಟ್ಲು ತೆಗೆದು ರವಕೆ ಒಳಗಡೆ ಇಟ್ಕೊಂಬಿಡಿ, ಕೇಳಿದ್ರೆ ಪರ್ಸ್ ದಪ್ಪ ಅಂದ್ರ ಆಯ್ತು.
ಹಾ
ಹಲೋ ಹಲೋ,
ಯಾರು? ನೀವಾ? ಇದ್ದಕ್ಕಿದ್ದಂಗೆ ಕೆಂಪಿರುವೆ ಬಂದಂಗೆ ಬಂದ್ಬಿಟ್ರಿ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಕುತ್ಕೊಳ್ಳಿ. ಅಯ್ಯಪ್ಪ, ಒಳ್ಳೆ ಮಸಾಲಾ ಟೀ, ಏಲಕ್ಕಿನ ಚೂಟ್ಪುಟ್ ಹಾಕಿರ್ತಾರೆ. ಆದ್ರೂ ನಿಮ್ ಕಡೆ ಮಾಡ್ದಂಗ್ ಮಾಡಕ್ ಬರಲ್ಲ ಬಿಡಿ, ಯಾಕೆಂದ್ರೆ ನಿಮ್ ಕಡೆ ಏಲಕ್ಕಿ ತಳಿನೇ ಬೇರೆ. ಹಾ ಹೇಳಿ, ಏನ್ ಕಟ್ಟಾಕ್ಸ್ಕೊಳಕ್ ಬಂದ್ರೆ? ಅಬ್ಬ, thotapuri ಕಟ್ಟಾಕ್ಸ್ಕೊಳಕ್ ಬಂದ್ರೇನೋ ಅಂದೆ.
ಅಲ್ಲ ಅದೇನಾಯ್ತು ಅಂದ್ರೆ ಅವತ್ತು ಈಗಷ್ಟೇ ಬಂದೆ.
ನಮಸ್ಕಾರ ಮೇಡಮು, ಈಗ ಬಂದ್ರಾ?
ಇದೇನ್ ರಂಗಮ್ಮ ಹೋಟ್ಲಲ್ಲಿ ಇರ್ದೆ ಇಷ್ಟೊತ್ನಲ್ಲಿ ನೀನೆಲ್ಲಿ?
ಅಯ್ಯೋ ಬಗ್ಸ್ ಹೊಡೆದು ಹೊಡೆದು ಸಾಕಾಗೋಯ್ತು.
ಕೂಟ್ರ ನಾನಿ.
ಅವತ್ತನ್ನೇ ಕಣೆ, ಅದಕ್ಕೆ ಶಾಪಿಗೆ ತಗೊಂಬಂದಿದ್ದೆ.
ವಾ ಗೌಡ್ರೆ, ಇದೇನು ಆಗ್ಲೇ ಎತ್ ಕೈ ಕೊಟ್ಟೇ ಬಿಟ್ಟಿದ್ದೀರಿ?
ಏನ್ನ ಹಾಗನ್ನು ಬಂದಾಗ ಕೊಡ್ಬೇಕು, ಕೇಳ್ದಾಗ ಇಡ್ಬೇಕು.
ಟೀನಾ ಅಂದೆ. ಏನ ಆಯ್ತು ಬಿಡಿ.
ಸೌದೆನಾ? ಅಕ್ಕ ನೀನೇ ನಿಂತೇ ಇದ್ಯಾ, ಟೀ ತಗೊಂಡ್ ಕುತ್ಕೋ.
ಹಾ
ಅವ್ರಿಗೂ ಎತ್ಕೊಟ್ಟಂಗೆ ಇವ್ರಿಗೂ ಎತ್ಕೊಟ್ಟಿದ್ರೆ ಲೋಟದ ತುಂಬಾ ಆನಂದವಾಗಿ ಕುಡ್ಕೊಂಡಿರೋರು ಕಣ್ ತಗೊಳ್ಳಿ.
ಆಗ್ಬೋದು,
ನೀನು ಅದೇನಂತ
ತಗೊಳಕ.
ಹಾ ಕೊಡೋಣ. ಹೌದು, ಏನ್ ಶಕೀಲಾ ಮೇಡಮು ಇಷ್ಟು ದೂರ ನಮ್ಮ ಅಣ್ಣನ ಅಂಗಡಿ ತನಕ ಬಂದಿದ್ದು? ಏನಾದ್ರೂ ವಿಶೇಷ ಇತ್ತೆ?
ಏನಿಲ್ಲ, ಅವತ್ ನನ್ ಮನ್ ಸರಿ ಇರ್ಲಿಲ್ಲ. ಇವ್ರು thotapuri ಬೇಕು ಅಂತ ಮನೆ ತನಕ ಬಂದಿದ್ರು, ನಾನ್ ಕೊಟ್ಟಿರ್ಲಿಲ್ಲ. ಅದಕ್ಕೆ ಇವತ್ತು ತೊಟ್ ಮುರಿಯಕ್ ಮುಂಚೆ ನಾನೇ thotapuri ಕೊಟ್ಟು ಹೋಗೋಣ ಅಂತ ಬಂದೆ. ಅಲ್ಲ, ಯಾಕೆ ನಾನು ಇವ್ರಿಗೆ thotapuri ಕೊಟ್ರೆ ಎಲ್ರೂ ಹಿಂಗ್ ಮುಖ ಮುಖ ನೋಡ್ಕೋತಿದ್ದೀರಾ?
ಅದು ನೀವು ತೊಟ್ಟು ಅಂದ್ರಲ್ಲ, ಅದಕ್ಕೆ ಎಲ್ರೂ ಗಬರ್ ಬಿದ್ದೋದ್ರು.
ತೊಟ್ಟ?
ನಾನು ಹೇಳಿ ಸರಿ ಅಲ್ವಾ ನಂಜಮ್ಮ?
ಅಯ್ಯ, ಜಗತ್ತಲ್ಲಿ ಬರೀ ತೊಟ್ಟಗಳಿಗೆ ಗಬ್ರು ಬೀಳೋಂಗಿದ್ದಿದ್ರೆ ಕಾಯೇ ಬಲಿತಾ ಇರ್ಲಿಲ್ಲ ಕಣ್ ಬನ್ನಿ.
ನೀವೆಲ್ಲ ಏನ್ ಮಾತಾಡ್ತಿದ್ದೀರಾ ಅಂತ ನನ್ಗೊಂದು ಅರ್ಥ ಆಗ್ತಿಲ್ಲ.
ವಾ
ನಾನ್ ಇನ್ ಬರ್ತೀನಿ.
ಅಬ್ಬ, ಇನ್ನೂ ಒಂದ್ ಸ್ವಲ್ಪ ಹೊತ್ತು ಇದ್ದೋಗಿದ್ರೆ ನಮಗೆ ಸಂತೋಷ ಆಗ್ತಿತ್ತು.
ಹಾ ಇಲ್ಲ, ಬರ್ತೀನಿ ನಂಜಮ್ಮ, ಬರ್ತೀನಿ ರಂಗಮ್ಮ.
ಹೌದು, ಆಯ್ತು ಬನ್ನಿ, ಆಗಾಗ ಬರ್ತಾ ಇರಿ.
ಇರೇ.
ZEEPicchar HitDinadaFeeling.